ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವಿಶೇಷ ಅದ್ಭುತ ಶಕ್ತಿ ಇರುವಂತಹ ಕೆಲವು ದೇವಿಯ ಸಾನ್ನಿಧ್ಯವನ್ನು ನಾವು ಹುಡುಕ್ತಾ ಹೋಗ್ತೀವಿ. ಆ ದೇವಿಯ ಸಾನ್ನಿಧ್ಯವನ್ನು ಹುಡುಕ್ತಾ ಹೋದಾಗ ಹಲವಾರು ಸ್ಥಳಗಳಲ್ಲಿ ಆ ದೇವಿ ಬಂದು ನಮಗೆ ವಿಶೇಷವಾಗಿರ್ತಕ್ಕಂಥ ಕೆಲವು ವಾಕ್ಯಗಳನ್ನ ಕೊಟ್ಟಿದ್ದಿದೆ, ಕೆಲವು ವಿಚಾರಗಳನ್ನ ಹೇಳಿದ್ದಿದೆ. ಯಾವ ರೀತಿಯಲ್ಲಿ ಜನಗಳಿಗೆ ಅಭಿವೃದ್ಧಿ ಮಾಡುವಂತಹ ಕೆಲವು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಗಳನ್ನ ಕೊಟ್ಟಿದ್ದಿದೆ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಥಳವನ್ನು ಹುಡುಕ್ತಾ ಹೋದಾಗ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳ ನಮಗೆ ಸಿಕ್ತು. ಬಹಳ ಅದ್ಭುತವಾಗಿರ್ತಕ್ಕಂಥ ಸ್ಥಳ. ಆ ಸ್ಥಳ ನಮ್ಮ ಕರ್ನಾಟಕದಲ್ಲೇ ಇರ್ತಕ್ಕಂಥದ್ದು. ಮಹಾದುರ್ಗೆ ಅಲ್ಲಿ ನೆಲೆಸಿರುವಂತಹ ಒಂದು ಅದ್ಭುತ ಸ್ಥಳ. ಕಾಡಿನ ಮಧ್ಯದಲ್ಲಿರುವಂತಹ ಅತೀ ಅದ್ಭುತ ಶಕ್ತಿ ಉಳ್ಳಂತಹ ಒಂದು ಸ್ಥಳ. ಎಲ್ಲಿ ನೀರಿರುತ್ತೋ, ಅಂದರೆ ಸಮುದ್ರ ಆಗಲಿ ಅಥವಾ ನದಿ ಆಗಲಿ ಇರುತ್ತೋ, ಅಲ್ಲಿಯ ಒಂದು ದೇವಿ ಸಾನ್ನಿಧ್ಯ ಇತ್ತು ಅಂದರೆ ಆ ದೇವಿಗೆ ಆ ನೀರೇ ಜೀವ ಆಗಿರುತ್ತೆ. ಆ ಒಂದು ಶಕ್ತಿಯಿಂದ ಆ ದೇವಿ ಬಹಳ ಪ್ರಸನ್ನಳಾಗಿ ಬಂದಂಥ ಭಕ್ತರಿಗೆಲ್ಲ ಅನು ಅನುಗ್ರಹವನ್ನು ಮಾಡಿಕೊಡ್ತಾ ಇರ್ತಾಳೆ. ಹೀಗೆ ನಾವು ಹುಡುಕ್ತಾ ಹೋದಾಗ ನಮಗೆ ಕುಕ್ಕೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನಾವು ಭೇಟಿ ಕೊಟ್ಟಿರ್ತೀವಿ. ಆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಅಲ್ಲಿ ನಮಗೆ ಒಂದು ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ನಮ್ಮನ್ನು ಹಿಡಿತಾ ಇರುತ್ತೆ. ಒಂದು ಅದ್ಭುತವಾಗಿರ್ತಕ್ಕಂಥ ಜಾಗ ಇದೆ, ಬಂದು ನನ್ನ ಒಂದು ದರ್ಶನವನ್ನು ನೀನು ಮಾಡಬೇಕು ಅಂತ. ನಾವು ಕೂಡಲೇ ಅಲ್ಲೇ ಆ ದೇವಿಯನ್ನು ಸ್ಮರಿಸ್ಕೊಂಡು ಅಲ್ಲಿಂದ ಹೊರಡ್ತೀವಿ. ಹೊರಟು ಆ ಅದ್ಭುತವಾಗಿರ್ತಕ್ಕಂಥ ಸ್ಥಳಕ್ಕೆ ಭೇಟಿಯನ್ನು ಕೊಡ್ತೀವಿ. ಭೇಟಿಯನ್ನು ಕೊಟ್ಟಾಗ ಅಲ್ಲಿ ಆ ಸಾಕ್ಷಾತ್ ದೇವಿಯನ್ನು ನೋಡಿ ನಮಗೆ ಮನಸ್ಸು ಬಹಳ ಪ್ರಸನ್ನವಾಗಿರುತ್ತೆ. ಆ ಒಂದು ಸ್ಥಳ ನಿಮಗೂ ಕೂಡ ನಮ್ಮ ಚಾನಲ್ನಲ್ಲಿ ಯಾರ್ಯಾರು ವೀಕ್ಷಕರಿದ್ದೀರೋ ನಿಮಗೆಲ್ಲರಿಗೂ ಕೂಡ ಆ ಸ್ಥಳ ಪರಿಚಯ ಆಗಲಿ, ನಿಮ್ಮೆಲ್ಲರಿಗೂ ಕೂಡ ಆ ದೇವಿಯ ಒಂದು ಅನುಗ್ರಹ ಸಿಗಲಿ ಅನ್ನೋಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು.
ಯಾವ ಸ್ಥಳ ಅಂತ ಹೇಳಿದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಏನಿದೆಯೋ ಆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನೀವು ಹೋದಾಗ ಅಲ್ಲಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಮರಕತ ಮರಕತ ಅನ್ನುವಂಥ ಒಂದು ಜಾಗ ಇದೆ. ಆ ಮರಕತ ಜಾಗದಲ್ಲಿ ವನದುರ್ಗಿ, ಕಾಡಿನ ಮಧ್ಯದಲ್ಲಿ ಆ ದುರ್ಗಿ ನೆಲೆಸಿದ್ದಾಳೆ. ದುರ್ಗಿಯ ಬಲಭಾಗಕ್ಕೆ ನೀರು ಹರ್ಕೊಳ್ತಾ ಹೋಗ್ತಾ ಇರುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಥಳ ವನದುರ್ಗಾ ದೇವಸ್ಥಾನ. ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಆಟೋದವರಿಗೆ ಮರಕತಾಗಿ ಹೋಗ್ಬೇಕು ನಾವು ಅಂತ ಹೇಳಿದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವನದುರ್ಗಿ ದೇವಸ್ಥಾನ ಅಂತ ಇದೆ. ಆ ವನದುರ್ಗಿಯನ್ನು ನೀವು ನೋಡಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಸೇವೆಯನ್ನು ಸಲ್ಲಿಸಿ ಅದ್ಭುತವಾಗಿರ್ತಕ್ಕಂಥ ನಿಮಗೆ ಫಲ ಅನುಕೂಲ ಎಲ್ಲ ಸಿಗುತ್ತೆ. ನಮ್ಮಲ್ಲಿ ಬಂದಿರತಕ್ಕಂಥ ಎಷ್ಟೋ ಜನರಿಗೆ ಸ್ತ್ರೀ ಶಾಪ ನಿವಾರಣಾರ್ಥವಾಗಿ ನಾವು ಸ್ತ್ರೀ ಶಾಪ ನಿವಾರಣೆ ಮಾಡಿದ ಮೇಲೆ ಅವ್ರನ್ನ ಅಲ್ಲಿಗೆ ಕಳಿಸ್ಕೊಟ್ಟಿದ್ದೀವಿ. ಹೋಗ್ಬಿಟ್ಟು ಅಲ್ಲಿ ನದಿ ಸ್ನಾನ ಮಾಡಿ ದೇವಿಯ ದರ್ಶನ ಮಾಡ್ಕೊಂಬನ್ನಿ ಅಂತ. ಯಾಕಂದರೆ ಸಂಪೂರ್ಣವಾಗಿರ್ತಕ್ಕಂಥ ಕ್ಲಿಯರೆನ್ಸ್ ಸಿಗುವಂಥ ಅದ್ಭುತವಾಗಿರ್ತಕ್ಕಂಥ ಜಾಗ ಅದು ವನದುರ್ಗಾ ದೇವಸ್ಥಾನ. ಹಾಗಾಗಿ ಆ ಇಡೀ ಪ್ರಕೃತಿಯ ಮಧ್ಯದಲ್ಲಿರ್ತಕ್ಕಂಥ ಈ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ ಇದೆಯಲ್ಲ, ಅದು ಜನಗಳಿಗೆ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಇದೆ. ಇಲ್ಲಿ ಹಲವಾರು ಸೇವೆಗಳು ನಡೆಯುತ್ತೆ. ಒಂದು ದೀಪ ನಮಸ್ಕಾರ ಇರ್ಬೋದು, ದೇವಿಯ ಅರ್ಚನೆ ಆರಾಧನೆಗಳಿರ್ಬೋದು, ತ್ರಿಕಾಲ ಪೂಜೆ ಇರ್ಬೋದು, ಇದೆಲ್ಲವೂ ನಡೆಯುತ್ತೆ. ಅದರ ಜೊತೆಗೆ ದೇವಿಯ ಎದುರುಗಡೆನೆ ಗಣಪತಿ ಸಾಯ ಸಾನ್ನಿಧ್ಯ ಮತ್ತು ಅಯ್ಯಪ್ಪ ಸ್ವಾಮಿಯ ಸಾನ್ನಿಧ್ಯ ಕೂಡ ಇದೆ. ಅಂತಹ ಸಾನ್ನಿಧ್ಯ ಇರತಕ್ಕಂಥ ಒಂದು ಸ್ಥಳ. ಅಲ್ಲಿ ನಿಮಗೆ ಈ ನೆಟ್ವರ್ಕು, ವೈಫೈ ಅದು ಇದೆಲ್ಲ ಏನೂ ಸಿಗಲ್ಲ. ಅಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ, ಸಂಪೂರ್ಣವಾಗಿರ್ತಕ್ಕಂಥ ದೇವಿಯ ಒಂದು ಅನುಗ್ರಹ ಇರುವಂಥ ಸ್ಥಳದಲ್ಲಿ ನೀವು ಹೋಗಿ ಸ್ವಲ್ಪ ಕಾಲ ಅಲ್ಲಿದ್ದು ಆ ದೇವಿಯನ್ನು ಕಣ್ತುಂಬಿಸ್ಕೊಂಡು ಆ ದೇವಿಯ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೆ ಆದರೆ ಬಹಳ ಅನುಕೂಲ ಆಗುತ್ತೆ. ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಯೋಗವನ್ನು ತರುವಂಥ ಮಹಾ ಒಂದು ದೈವಿಕವಾಗಿರ್ತಕ್ಕಂಥ ಸ್ಥಾನ ಇದಾಗಿರುತ್ತೆ. ನಾವು ಯಾವುದೇ ಒಂದು ದೇವಸ್ಥಾನದ ಪ್ರಚಾರ ಆಗಲಿ ಅಥವಾ ಸ್ಥಳಗಳಿಗೆ ಹೋಗಿ ಅನ್ನೋದಾಗಲಿ ನಮ್ಮಲ್ಲಿಲ್ಲ. ಎಲ್ಲಾದರೂ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಥಳ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನಿಮ್ಮನ್ನು ಒಂದು ಪರಿಚಯ ಮಾಡಿಸಿ ನಿಮಗೆ ಒಂದು ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡ್ತಾ ಇರೋದು. ಸೊ ನೀವು ಈ ಒಂದು ಸ್ಥಳಕ್ಕೆ ಹೋಗಿ ದೇವಿಯ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು. ಇನ್ನು ಮುಂದಿನ ವಿಡಿಯೋ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮಗೋಸ್ಕರ. ನಮಸ್ಕಾರ.